ನಮಸ್ತೆ ವೀಕ್ಷಕರೇ, ಇವತ್ತು ರಾಗಿ ರೊಟ್ಟಿ ಮಾಡೋಣ ಬನ್ನಿ. ಮೊದಲನೇದಾಗಿ ಕುದಿ ತಗೊಳ್ಳೋಣ. ಹಗಲವಾಗಿರೋ ಪಾತ್ರೆ ತಗೊಳ್ಳಿ, ಅದಕ್ಕೊಂದು ಲೋಟ ನೀರು ಹಾಕ್ಕೊಳ್ಳೋಣ. ಹಗಲದ ಪಾತ್ರೆ ಯಾಕೆ ಅಂದರೆ ಅದರಲ್ಲೇ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ರಾಗಿ ಹಿಟ್ಟು. ಕುದಿ ಬರಲಿ ಫಸ್ಟು. ಕುದಿ ಬಂದಾದಮೇಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದಿ ಬರಬೇಕು. ಹೇಗೆ ಅಂದರೆ ನೋಡಿ, ಈ ಥರ ಕೊತ ಕೊತ ಅಂತ ಕುದೀತಾ ಇರಬೇಕು. ಈಗ ಅದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ ನಾವು. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿಬಿಡಿ ಕುದಿ ತೆಗ್ದಾದ್ಮೇಲೆ. ಫಸ್ಟು ಸ್ಪೂನಲ್ಲೇ ಕಲಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಕೈಲಿ ನಾದ್ಬೋದು. ಸ್ವಲ್ಪ ಏನಾರ ಕುದಿ ಕಮ್ಮಿ ಆದರೆ ನಾವು ನೀರು ಸಹ ಹಾಕೋಬೋದು. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕ್ಕೊಳ್ಳೋಣ. ನಾನು ಒಂದು ಬೀಟ್ರೋಟ್ನ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಈಗ ಹಾಕ್ಕೊಳ್ಳೋಣ. ಇದ್ರ ಜೊತೆ ಕ್ಯಾರೆಟು ಸಹ ಹಾಕ್ಕೋಬೋದು. ಬೀಟ್ರೋಟ್ನ ತುರ್ಕೊಂಡು ಹಾಕ್ಕೋಬೋದು. ನನಗೆ ಟೈಮ್ ಇಲ್ಲ ಅಂತ ಗ್ರೈಂಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಒನ್ ಟೇಬಲ್ ಸ್ಪೂನ್ ಇದೆ ಜೀರಿಗೆ. ಇದಕ್ಕೆ ಶುಂಠಿನೂ ಹಾಕ್ಕೋಬೋದು ನೀವು, ರುಚಿಯಾಗಿರುತ್ತೆ ರೊಟ್ಟಿ, ರುಚಿ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಚೆನ್ನಾಗಿ ಕಲಿಸ್ಕೋಬೇಕು. ಹೇಗೆ ಅಂತ ಅಂದರೆ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು, ಸಾಫ್ಟಾಗಿರಬೇಕು, ಹಾಗೆ ಕಲಿಸ್ಕೋಬೇಕು. ಫಸ್ಟು ಬಿಸಿ ಇರುತ್ತೆ, ಕೈಯಲ್ಲೇ ಇಡೋಕೆ ಹೋಗ್ಬಿಟ್ರಿ, ಕೈ ಸುಟ್ಕೊಬಿಡ್ತೀರ. ಸೌಟಲ್ಲೇ ಎಲ್ಲದಕ್ಕೂ ಹರಡಿ. ಕುದಿ ಸಾಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಸಮ ಮಾಡ್ಕೊಳ್ಳಿ. ಇವಾಗ ಇದು ಸ್ವಲ್ಪ ಆರಿದೆ, ಬಿಸಿ ಇದೆ, ಸ್ವಲ್ಪ ಆರಿದೆ. ಈಗ ಕೈ ಮುಟ್ಬೋದು. ಇವಾಗ ಕೈಯಲ್ಲಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೋಬೇಕು. ಅದಕ್ಕೋಸ್ಕರ ಸೌಟಲ್ಲಿ ಕಲಿಸ್ಕೊಳ್ಳೋದಕ್ಕಾಗೋದಿಲ್ಲ, ಮಿಕ್ಸ್ ಮಾಡ್ಬೋದಷ್ಟೇ. ಇವಾಗ ಕೈಯಲ್ಲಿ ಕಲಿಸ್ಕೊಳ್ಳಿ, ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಕಲಿಸ್ಕೊತಿದ್ದೀನಲ್ಲ ಅದೇ ರೀತಿ ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ರೊಟ್ಟಿ ಬಡಿಯೋಕೆ ಬರ್ದಿಲ್ದರು ತೊಟ್ಕೋಬೋದು, ಚೆನ್ನಾಗಿ ಕವರ್ ಮೇಲೆ ತೊಟ್ಬೋದು. ರೊಟ್ಟಿ ಇಷ್ಟ ಇಲ್ಲ, ರಾಗಿ ರೊಟ್ಟಿ ಇಷ್ಟ ಇಲ್ಲ ಅನ್ನೋರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ವಾರ ಇಟ್ಕೊಂಡು ನೀವು ತಿನ್ಬೋದು. ಅವಾಗ ಮಾಡಿದ್ದನ್ನು ಅವಾಗ ತಿಂದರೆ ರುಚಿಯಾಗಿರುತ್ತೆ. ಇನ್ನು ಒಂದೆರಡು ದಿನ ಮೂರು ದಿನ ಬಿಟ್ಟು ತಿಂದರೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಅದೇನೋ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಥರ ಬರುತ್ತೆ ರೊಟ್ಟಿ, ಅಷ್ಟು ಚೆನ್ನಾಗಿರುತ್ತೆ. ಒಂದು ವಾರ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು, ಇಲ್ಲ ಸ್ನ್ಯಾಕ್ಸ್ ಟೈಮ್ ಬೇಕಾದ್ರೂ ಉಪಯೋಗಿಸ್ಬೋದು ಇದನ್ನು ನೀವು. ಕಲಸಿದ್ದಾಗಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಅದನ್ನು. ಎಷ್ಟು ಚೆನ್ನಾಗಿ ಕಲಸಿರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ನಿಮಗೆ. ತೊಟ್ಟೋದಕ್ಕೂ ಅಷ್ಟೇ ಅಷ್ಟು ಚೆನ್ನಾಗಿ ಸಿಗುತ್ತೆ ಸಾಫ್ಟಾಗಿ.
ರಾಗಿ ಹೆಲ್ತಿಗೆ ತುಂಬ ಒಳ್ಳೆಯದಿರುತ್ತೆ. ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿ ಗಂಜಿ ಇವೆಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ಕುಡಿತಾ ಇದ್ದರೆ ಹೆಲ್ತು ಚೆನ್ನಾಗಿರುತ್ತೆ. ಒಂದು ನಮ್ಮ ಕೈಗಾತ್ರದ್ದು ಉಂಡೆ ತಗೊಂಡು ತೊಟ್ಕೊಳ್ಳೋಣ. ನಾನು ಕವರು ಮಾಮೂಲಿ ಕವರ್ ತಗೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರು. ನೀವು ಬೇರೆ ಥರ ಒಬ್ಬಟ್ಟು ತೊಟ್ಟೋದು ಅದೆಲ್ಲ ಬರುತ್ತೆ, ಆ ಕವರ್ ತೊಗೋಬೋದು. ಇಲ್ಲ ಬಾಳೆ ಎಲೆಯಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ, ಅದರಲ್ಲೂ ತೊಟ್ಕೋಬೋದು. ಹೀಗೆ ಅಗ್ಲಕ್ಕೆ ತೊಡ್ತಾರೆ, ತೊಟ್ಟಕ್ಕೆ ಬರಲ್ಲ ಅನ್ನೋರು ಸಹ ಮಾಡ್ಕೋಬೋದು. ಇದು ಆರಾಮಾಗಿ ತೊಟ್ಕೋಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ತೊಟ್ಕೋಬೋದು. ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ತೊಟ್ಕೋಬೋದು. ಸಣ್ಣ ಬೇಕಾದ್ರೂ ತೊಟ್ಕೊಳ್ಳಿ, ಇಲ್ಲ ಅಗ್ಲಕ್ಕೆ ಬೇಕಾದ್ರೂ ತೊಟ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ತೊಟ್ಟಿದ್ದೀನಿ. ಹೆಂಚಿನ ಮೇಕು ಅಷ್ಟೇ ಈಸಿಯಾಗಿ ಹಾಕ್ಬೋದು. ಈಗ ಹೆಂಚಿನ ಮೇಕೆ ರೊಟ್ಟಿ ಹಾಕಿದ್ದೀನಿ ನಾನು. ಇದನ್ನು ಒಂದು ಮೂಲೆ ಮೂಲೆನೂ ಬಿಡ್ದಂಗೆ ನೀಟಾಗಿ ಬೇಯಿಸ್ಕೊಳ್ಳೋಣ. ಅದು ಬೆಂದಿರೋದು ಗೊತ್ತಾಗುತ್ತೆ. ಹೆಂಗೆ ಗೊತ್ತಾಗುತ್ತೆ ಅಂದರೆ ಹಸಿ ಸ್ಮೆಲ್ ಒಂಥರ ಹೋಗ್ತಾ ಇರುತ್ತೆ, ರೊಟ್ಟಿ ಸ್ಮೆಲ್ ಬರ್ತಾ ಇರುತ್ತೆ. ನಾನು ಮಸಾಲೆ ಎಲ್ಲ ಹಾಕಿದ್ದೀನಲ್ಲ, ಅದು ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ. ಒಂದು ಒಂದು ರೊಟ್ಟಿ ಬೇಯಿಸೋಕ್ಕೆ ಒಂದು ಮೂರು ನಾಲ್ಕು ನಿಮಿಷ ಆದರೂ ತೊಗೊಂಡೇ ತಗೊಳುತ್ತೆ. ಸೈಡಲ್ಲೆಲ್ಲ ಬೇಯಿಸ್ಕೊಳ್ಳಿ ಚೆನ್ನಾಗಿ. ನೋಡಿ ರಾಗಿ ರೊಟ್ಟಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸೈಡಲ್ಲೆಲ್ಲ ಬೇಯಿಸ್ಕೊಂಡಿದ್ದೀನಿ ನಾನು. ಇಷ್ಟ ಆದರೆ ಸಾಕು, ರಾಗಿ ರೊಟ್ಟಿ ರೆಡಿ ಆಗುತ್ತೆ. ಇದನ್ನು ಸೈಡಲ್ಲಿ ಎತ್ತಿಕೊಳ್ಳೋಣ. ಇವಾಗ ಮತ್ತೆ ಇನ್ನೊಂದು ರೊಟ್ಟಿ ಬೇಯಿಸ್ಕೊಳ್ಳೋಣ. ನಾನು ಆಗಲೇ ತೊಟ್ಟಿಟ್ಕೊಂಡಿದ್ದೀನಿ, ಅದನ್ನೇ ಹೆಂಚಿನ ಮೇಲೆ ಹಾಕ್ಕೊಳ್ಳೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೊಟ್ಟಿ. ಅದನ್ನು ಈಗ ಬೇಯಿಸ್ಕೊಂಬಿಡೋಣ. ಎರಡು ಬೇಯಿಸ್ಕೊಳಕ್ಕೆ ಸರಿ ಆಗುತ್ತೆ. ತುಂಬ ಚೆನ್ನಾಗಿ ಬೆಂದಿದೆ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು, ಒಂದು ವಾರದ ತನಕ ಒಂದು ಹತ್ತು ದಿನ ತನಕ ಇದನ್ನೇ ತಿನ್ಬೋದು. ಇವಾಗ ರೊಟ್ಟಿ ರೆಡಿಯಾಗಿದೆ. ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಅರ್ಧ ಹೋಳು ಕಾಯಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಒಂದು ಇಲ್ಕು ಬೆಳ್ಳುಳ್ಳಿ ಹಾಕಿ ಸಾಕು. ಈಗ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ ಚಟ್ನಿ. ಅದನ್ನು ಹಾಕ್ಕೊಂಡು ತಿಂತಾಯಿದ್ದೆ ರಾಗಿ ರೊಟ್ಟಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಊಟ ಮಾಡ್ಬೋದು. ಈ ರೆಸಿಪಿನ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದೇ ಥರ ರೆಸಿಪಿ ಬೇಕು ಅಂದರೆ ನನ್ನ ಚಾನಲ್ನ ಫಾಲೋ ಮಾಡಿ, ನನ್ನ ವೀಡಿಯೋಗೊಂದು ಲೈಕ್ ಮಾಡಿ. Thank you.